ಯೇಸುವಿನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. Praise the dear brothers and sisters. ಪ್ರತಿದಿನ ಯೇಸು ತನ್ನ ಮಾತುಗಳಿಂದ ಸಾಂತ್ವನ ನೀಡುತ್ತಾನೆ. Every day Jesus comforts with these words. ಈ ದಿನದ ವಾಕ್ಯ ಮತ್ತಾಯ 22ನೇ ಅಧ್ಯಾಯ 37ನೇ ವಚನ. ಯೇಸು ಅವನಿಗೆ, ನೀನು ನಿನ್ನ ದೇವರಾದ ಕರ್ತನನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಪ್ರಾಣದಿಂದಲೂ ನಿನ್ನ ಪೂರ್ಣ ಮನಸ್ಸಿನಿಂದಲೂ ಪ್ರೀತಿಸಬೇಕು. ಆಮೇನ್. ಈ ವಾಕ್ಯನ ಓದಿಕೊಳ್ಳುವಾಗ ಯೇಸು ಕ್ರಿಸ್ತನು ಅಲ್ಲಿ ಹೇಳುವಂತನಾಗಿದ್ದಾನೆ, ಬೋಧಕನೇ, ನ್ಯಾಯಪ್ರಮಾಣವೆಲ್ಲ ಈ ದೊಡ್ಡ ಆಜ್ಞೆ ಯಾವುದು ಎಂಬುದಾಗಲಿರುವಂತ ಒಬ್ಬ ನ್ಯಾಯಶಾಸ್ತ್ರಿ, ನ್ಯಾಯಾಧಿಪತಿಯು ಶೋಧಿಸುವುದಕ್ಕಾಗಿ ಅಲ್ಲಿ ಯೇಸು ಕೇಳುವಾಗ ಅಂತ ಹೇಳ್ತಾನೆ, ನಿನ್ನ ದೇವರಾದ ಕರ್ತನನ್ನು ನಿನ್ನ ಪೂರ್ಣ ಹೃದಯದಿಂದ, ಮೊದಲನೇದಾಗಿ ಪೂರ್ಣ ಹೃದಯದಿಂದಲೂ, ಎರಡನೇದಾಗಿ ಪೂರ್ಣ ಪ್ರಾಣದಿಂದಲೂ, ಮೂರನೇದಾಗಿ ಪೂರ್ಣ ಮನಸ್ಸಿಂದ ಪ್ರೀತಿಸಬೇಕೆಂಬುದಾಗಿ ವಾಕ್ಯ ಹೇಳುತ್ತೆ. ನಿಜವಾಗಿ ಈ ದಿನಗಳಲ್ಲಿ ನಾವು ನಿಜವಾಗಿ ದೇವರನ್ನು ಆರಾಧಿಸ್ತಿದ್ದೇವ? ಪೂರ್ಣ ಹೃದಯದಿಂದಲೂ, ಪೂರ್ಣ ಪ್ರಾಣದಿಂದಲೂ, ಪೂರ್ಣ ಮನಸ್ಸಿನಿಂದಲೂ ಎಂಬುದಾಗಿ ನಾವು ನೋಡ್ಕೊಳ್ಳೋಣ. ಏಕೆಂದ್ರೆ ನಮ್ಮ ಮನಸ್ಸೇನಾಗಿದೆ, ನಮ್ಮ ಪ್ರಾಣ ಯಾರಾಗಿದ್ದಾರೆ, ಜೊತೆ ನಮ್ಮ ಹೃದಯ ಎಂಥದ್ದಾಗಿದೆ ಎಂಬುದಾಗಿ ಈ ದಿನಗಳಲ್ಲಿ ವಾಕ್ಯದ ಮೂಲಕ ತಿಳ್ಕೊಳ್ಳೋಣ. ಇಲ್ಲಿ ವಾಕ್ಯಗಳನ್ನು ನೋಡ್ಕೊಂಡ್ವಿ, ಪೂರ್ಣ ಹೃದಯದಿಂದಲೂ ಮತ್ತು ಪೂರ್ಣ ಪ್ರಾಣದಿಂದಲೂ ಪೂರ್ಣ ಮನಸ್ಸಿನಿಂದಲೂ ಎಂಬುದಾಗಿ ಮೂರು ವಿಷಯಗಳಾದ್ರೂ ಏನಂತ ಇದು ಫಸ್ಟ್ ಅಂಡ್ ಗ್ರೇಟ್ ಕಮ್ಯಾಂಡ್ಮೆಂಟ್, ಜೊತೆಗೆ the total commitment of loving God. ಆಮೇಲೆ ನಾವು ಪ್ರೀತಿಯ ಉಳ್ಳ ದೇವರಾದ ದೇವರನ್ನ ಹೇಗೆ ನಾವು ಆರಾಧಿಸಬೇಕೆಂಬುದಾಗಿ ಒಂದು ಮೊದಲನೇದು ಮತ್ತು ಗೌರವಾನ್ವಿತವಾದ ಒಂದು ಆಜ್ಞೆಗಳಾಗಿದೆ. ಜೊತೆ ಯಾರಾಗಿದೆ? ಕರ್ತನಾದ ದೇವರಾದ ಕರ್ತನೆಂಬುದಾಗಿ ಹೇಳುವ ಒಬ್ಬನೇ ದೇವರಾದ ಯಾರಾಗಿದ್ದಾರೆ? ಇಸ್ರಾಯೇಲ ದೇವರಾಗಿರುವಂತಹ ಕರ್ತನಾಗಿರುವಂಥ ಯೇಸು ಕ್ರಿಸ್ತ ಒಬ್ಬನಿಗೆ ನಮ್ಮ ಬಾಡಿ ಮತ್ತು ನಮ್ಮ ದೇಹ ಮತ್ತು ಆ ಪ್ರಾಣವನ್ನ ಮತ್ತು ಹೃದಯವನ್ನ ಆತನೊಬ್ಬನಿಗೆ ಅರ್ಪಿಸುವಂತದ್ದು. ಮತ್ತು ಜೊತೆಗೆ ಕ್ರಿಸ್ತನಲ್ಲಿರುವಂಥ ಜೀವಿತ ನಮ್ಮ ಒಂದು ಚಾಲೆಂಜ್ ರೀತಿಯಾಗಿದೆ ಇದು ಎಂಬುದಾಗಿ ವಾಕ್ಯದ ನೋಡ್ಕೊಳ್ಳೋಣ. ಹೇಗೆ ನಮ್ಮ ಹೃದಯ, ನಮ್ಮ ಪ್ರಾಣ, ಆತ್ಮ, ಶರೀರ ಎಲ್ಲವೂ ಹೇಗೆ ಆತನಿಗೆ ಒಪ್ಪಿಸಿಕೊಡ್ಬೇಕೆಂಬುದಾಗಿ ರೋಮಾಪುರ 13ನೇ ಅಧ್ಯಾಯ 8ರಿಂದ 10ನೇ ವಚನ. ರೋಮಾಪುರ 13ನೇ ಅಧ್ಯಾಯ 8ರಿಂದ 10ನೇ ವಚನ ಓದಿಕೊಳ್ಳೋಣ. ಒಬ್ಬರನ್ನೊಬ್ಬರು ಪ್ರೀತಿಸಬೇಕಾದ ಋಣವೇ ಹೊರತು ಬೇರೆ ಯಾವ ಸಾಲವೂ ನಿಮಗಿರಬಾರದು. ಮತ್ತೊಬ್ಬರನ್ನು ಪ್ರೀತಿಸುವವನು ನ್ಯಾಯ ಪ್ರಮಾಣವನ್ನೆಲ್ಲ ನೆರವೇರಿಸಿದ್ದಾನೆ. ಹೇಗೆಂದರೆ ವ್ಯಭಿಚಾರ ಮಾಡಬಾರದು, ನರಹತ್ಯೆ ಮಾಡಬಾರದು, ಕದಿಯಬಾರದು, ಸುಳ್ಳು ಸಾಕ್ಷಿ ಹೇಳಬಾರದು, ಆಶಿಸಬಾರದು. ಈ ಮೊದಲಾದ ಎಲ್ಲ ಕಟ್ಟಳೆಗಳು ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸಬೇಕು ಎಂಬ ಒಂದೇ ಮಾತಿನಲ್ಲಿ ಅಡಕವಾಗಿದೆ. ಪ್ರೀತಿಯು ತನ್ನ ನೆರೆಯವನಿಗೆ ಯಾವ ಕೇಡನ್ನು ಮಾಡುವುದಿಲ್ಲ.
ಆದ ಕಾರಣ ಪ್ರೀತಿಯಿಂದಲೇ ನ್ಯಾಯ ಪ್ರಮಾಣವು ನೆರವೇರುತ್ತದೆ. ಆಮೇಲೆ ಒಂದು ಕ್ರಿಸ್ತನ ಜೀವಿತದಲ್ಲಿ ಒಂದು ಏನಾಗೆಲ್ಲ ಒಂದು ಚಾಲೆಂಜನ್ನು ಫೇಸ್ ಮಾಡಬೇಕಾದಾದ್ರೆ ಈ ನ್ಯಾಯ ಪ್ರಮಾಣ, ಈ ಧರ್ಮಶಾಸ್ತ್ರ ಅಂದ್ರೆ ನಾವು ಓದ್ತಿರುವಂಥ, ಪ್ರತಿನಿತ್ಯ ಓದ್ತಿರುವಂಥ ಒಂದು ಸತ್ಯವೇದ ಬೈಬಲ್ ಈ ವಾಕ್ಯದಲ್ಲಿ ಹೇಳುತ್ತೆ, ಇದು ಹೇಗೆಲ್ಲ ನ್ಯಾಯ ಪ್ರಮಾಣವೆಲ್ಲ ಪ್ರೀತಿಯಿಂದಲೇ ಇದು ನೆರವೇರುವಂಥದ್ದಾಗಿದೆ ಎಂಬ ಒಂದು ನಮಗೆ ಬೋಧನೆ ಮಾಡುವಂಥದ್ದಾಗಿದೆ ಅಂತೆ. ಹೇಗಂತೆ 18, 9, 10 ವಚನ ಓದಿಕೊಂಡಿರುವ ಒಬ್ಬರ 13ನೇ ಅಧ್ಯಾಯದಲ್ಲಿ ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬ ಋಣವೇ ಹೊರತು ಯಾವ ಸಾಲ ನಿಮಗೆ ಇರಬಾರದು. ಆಮೇಲೆ ನಾವು ಹೇಗೆ ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದಾಗಿ, ಅದು ಕ್ರಿಸ್ತನ ಪ್ರೀತಿಸಿದ ಹಾಗೆ ನಾವು ಪ್ರೀತಿಸಬೇಕೆಂಬುದಾಗಿ ದೇವರ ವಾಕ್ಯವು ನಮಗೆ ತಿಳಿಸಿಕೊಡುತ್ತೆ. ಹೇಗೆಂದರೆ ವ್ಯಭಿಚಾರ ಮಾಡಬಾರದು. ಮೊದಲಾಗಿ ನಿಜವಾಗ್ಲೂ ನಮ್ಮ ಪೂರ್ಣ ಪ್ರಾಣ, ಪೂರ್ಣ ಹೃದಯ, ಪೂರ್ಣ ಮನಸ್ಸಿನಿಂದಲೂ ಕರ್ತನಾದ ದೇವರೊಬ್ಬರನ್ನೇ ಆರಾಧಿಸಬೇಕು, ಪ್ರೀತಿಸಬೇಕೆಂಬುದು ಹೇಳುವಾಗ ಹೇಗೆಂದರೆ ವ್ಯಭಿಚಾರ ಮಾಡಬಾರದು, ನರಹತ್ಯೆ ಮಾಡಬಾರದು, ಕದಿಯಬಾರದು, ಸುಳ್ಳು ಸಾಕ್ಷಿ ಹೇಳಬಾರದು, ಆಶಿಸಬಾರದು. ಇವೆಲ್ಲವೂ ಮೊದಲ ಎಲ್ಲ ಕಟ್ಟೆಗಳು ಹೇಗೆಲ್ಲ ಈ ಕಟ್ಟಳೆಗಳೆಲ್ಲ ಹೇಗೆ ಈ ಆಜ್ಞೆಗಳನ್ನು ನೆರವೇರಿಸಿದೆ ಎಂಬುದನ್ನು ನೋಡುವಾಗ ಒಂದೇ ಮಾತಂತೆ, ಅದು ನಿನ್ನಂತೆಯೇ ನಿನ್ನ ನೆರೆಯವನ್ನ ಪ್ರೀತಿಸಬೇಕೆಂಬುದಾಗಿ ಒಳಗಡೆ ಎಲ್ಲ ಅಡಕವಾಗಿದೆಯಂತೆ. ನಿಜವಾಗಿ ನಾವು ಕ್ರಿಸ್ತನ ಪ್ರೀತಿಯಲ್ಲಿ ನಾವಿರುವುದಾದ್ರೆ ನಮ್ಮನ್ನು ಬೇರೆ ನೆರೆಯವನಿಗೆ ಯಾವ ಕೇಡು ಮಾಡೋದಕ್ಕೆ ನಮಗೆ ಸಾಧ್ಯ ಇಲ್ಲ. ಆ ಕಾರಣದಿಂದಲೇ ಪ್ರೀತಿಯಿಂದಲೇ ನ್ಯಾಯಪ್ರಮಾಣ ನೆರವೇರುವಂಥದ್ದು. ಆಮೇಲೆ ನಾವು ಪಾಪಿಗಳಾದಾಗ್ಯೂ ಯೇಸು ಕ್ರಿಸ್ತನು ಹೇಗೆ ತನ್ನ ಪ್ರಾಣವನ್ನ ಆ ಶಿಲುಬೆ ಮೇಲೆ ಒಪ್ಪಿಸಿಕೊಟ್ಟನು, ಆತ್ಮ ಪ್ರಾಣ ಶರೀರ ಎಲ್ಲವನ್ನು ಒಪ್ಪಿಸಿಕೊಡುವಂತನಾದನು. ಆತನ ಪರಿಶುದ್ಧ ರಕ್ತವನ್ನು ಸುರಿಸಿ ನಮ್ಮನ್ನು ಕೊಂಡುಕೊಂಡೇ ಆಗಿದ್ದಾನೆ. ನಾವು ಪಾಪಿಗಳಾಗಿರುವಾಗ ನಾವು ಮಾಡುವಂಥ ಕೆಲಸಕ್ಕೆ ಪಾಪ ಕೊಡುವಂಥ ಸಂಬಳ ಮರಣವಾಗಿತ್ತು. ಆದರೆ ದೇವರಿಂದ ಯೇಸು ಕ್ರಿಸ್ತನ ಮೂಲಕ ನಿತ್ಯ ಜೀವವಾಗಿದೆ. ಈ ದಿನಗಳಲ್ಲಿ ಸರಿನೇ ನಮ್ಮನ್ನ ಯೇಸು ಕ್ರಿಸ್ತನಿಗೆ ಪ್ರೀತಿಸಿದ ಅದೇ ರೀತಿಯಾಗಿ ನಾವು ಒಬ್ಬರನ್ನೊಬ್ಬರ ಕ್ರಿಸ್ತನ ಪ್ರೀತಿ ನಾವು ಇರಬೇಕೇ ಹೊರತು ಆ ಋಣ ಮಾತ್ರ ಹೊರತು ಯಾವ ಸಾಲವು ನಮ್ಮಲ್ಲಿಲ್ಲ ಎಂಬುದಾಗಿ ವಾಕ್ಯ ತಿಳಿಸಿಕೊಡುತ್ತೆ. ನಿಜವಾಗಿ ದೇವರ ಕರ್ತನ ಆರಾಧಿಸುವಾಗ ಪೂರ್ಣ ಪ್ರಾಣ, ಹೃದಯ ಮತ್ತು ಮನಸ್ಸನ್ನು ನಾವು ಹೇಗೆ ಮಾಡ್ತಿದೀವ ಇಲ್ವಾ, ದೇವರನ್ನ ಆರಾಧಿಸ್ತೀವಿ ಎಂಬುದಾಗಿ ವಾಕ್ಯದಲ್ಲಿ ನೋಡ್ಕೊಳ್ಳೋಣ. ಹೇಗೆಲ್ಲ ಮನಸ್ಸು ಮತ್ತು ಹೃದಯ ಮತ್ತು ಪ್ರಾಣ ಹೇಗೆಲ್ಲ ಇದೆ. ಮೊದಲನೇದಾಗಿ ನಾವು ನಮ್ಮ ಹೃದಯಗಳನ್ನ ಪೂರ್ಣ ಹೃದಯದಿಂದ ದೇವರನ್ನ ಆರಾಧಿಸಬೇಕೆಂಬುದಾಗಿ, ಪ್ರೀತಿಸಬೇಕೆಂಬುದಾಗಿ ಹೇಳುವಾಗ ನಾವು ಯೆರೆಮೀಯ 17ನೇ ಅಧ್ಯಾಯ 9-10 ವಾಕ್ಯ ಓದಿಕೊಳ್ಳೋಣ. ನಮ್ಮ ಹೃದಯ ಹೇಗಿದೆ, ನಮ್ಮ ಹೃದಯವನ್ನು ತಿಳಿದಿರುವ ದೇವರು ಹೇಗಿದ್ದಾರೆ, ನಾವು ಮನುಷ್ಯರು ಮೆಚ್ಚಿಸುವ ರೀತಿಯಲ್ಲಿ ನಾವು ಮಾತನಾಡಬಾರದೆ, ನಮ್ಮ ಹೃದಯವನ್ನು ಗ್ರಹಿಸುವಂತನು ಮತ್ತು ಶೋಧಿಸುವನು ಯಾರಾಗಿದ್ದಾರೆ ಮತ್ತು ಹೃದಯವು ಏನೆಲ್ಲ ಅದು ಸ್ವಭಾವದಲ್ಲಿದೆ ನಮ್ಮ ಮನುಷ್ಯರಾದ ಹೃದಯವೆಂಬುದಾಗಿ ತಿಳಿಸಿಕೊಡುತ್ತೆ. ಯೆರೆಮೀಯ 17ನೇ ಅಧ್ಯಾಯ 9-10.
ಹೃದಯವು ಎಲ್ಲದಕ್ಕಿಂತ ವಂಚನೆಯುಳ್ಳದಾಗಿಯೂ ಮಹಾ ದುಷ್ಟತನದ್ದು ಆಗಿದೆ, ಅದನ್ನು ತಿಳಿಯುವನಾರು? ಕರ್ತನಾದ ನಾನೇ ಹೃದಯವನ್ನು ಪರೀಕ್ಷಿಸುತ್ತೇನೆ, ಅಂತರಿಂದ್ರಿಯಗಳನ್ನು ಶೋಧಿಸುತ್ತೇನೆ ಮತ್ತು ಒಬ್ಬೊಬ್ಬನಿಗೆ ಅವನವನ ಮಾರ್ಗಗಳ ಪ್ರಕಾರವೂ ಅವನ ಕ್ರಿಯೆಗಳ ಫಲದ ಪ್ರಕಾರವೂ ಪ್ರತಿಫಲ ಕೊಡುತ್ತೇನೆ. ಆಮೇನ್. ನಿಜವಾಗಿ ನಾವು ಮನುಷ್ಯರ ನೋಟಕ್ಕೆ ನಾವು ಒಪ್ಪಿಸಬಹುದು, ನಾವು ದೇವರನ್ನ ಆರಾಧಿಸ್ತಿದ್ದೇವೆ, ಪ್ರಾರ್ಥಿಸ್ತೇವೆ, ವಾಕ್ಯ ಓದ್ತಿದ್ದೇವೆ ಎಂಬುದಾದ್ರೆ, ಆದ್ರೆ ಹೃದಯವನ್ನ ನೋಡುವಂತನಾಗಿದ್ದಾನಂತೆ. ಮತ್ತು ಹೃದಯ ಏನಾಗಿದೆ, ಅದು ನಮ್ಮನ್ನೇ ವಂಚಿಸುವಂತದ್ದಾಗಿದೆ. ಹೃದಯವೆಲ್ಲದಕ್ಕಿಂತ ವಂಚನೆಯುಳ್ಳದಾಗಿದೆ ಅಂತೆ. ನಮ್ಮ ದೇಹದಲ್ಲಿ ನಮ್ಮ ಹೃದಯದ ಸ್ವಭಾವ ವಂಚನೆಯುಳ್ಳದಾಗಿದೆ ಮತ್ತು ಮಹಾ ದುಷ್ಟತನದ್ದು ಆಗಿದೆ. ನಮ್ಮಲ್ಲಿ ಏನಾಗಿದೆ, ನಮ್ಮ ಹೃದಯ ದುಷ್ಟತನದಿಂದ ತುಂಬಿರುವಂತದ್ದಾಗಿದೆ. ಅದನ್ನು ತಿಳಿಯುವನಾರು? ಅದು ಮನುಷ್ಯರ ನೋಟಕ್ಕೆ ಅದು ಸಿಗುವುದಿಲ್ಲ, ನೋಡುವುದಕ್ಕೂ ಸಿಗುವುದಿಲ್ಲ. ಆದರೆ ಕರ್ತನಾದ ನಾನೇ ಹೃದಯವನ್ನು ಪರೀಕ್ಷಿಸಿ, ಯಾರನ್ನ ನಮ್ಮ ಹೃದಯವನ್ನು ಪರೀಕ್ಷಿಸುವ ಆತನು ದೇವರಾಗಿದ್ದಾನೆ. ಅಂತರೇಂದ್ರಿಯಗಳನ್ನು ಶೋಧಿಸುವವನು ಅದು ಯೇಸು ಕ್ರಿಸ್ತನಾಗಿದ್ದಾನೆ. ಒಬ್ಬೊಬ್ಬನಿಗೆ ಅವನವನ ಮಾರ್ಗಗಳ ಪ್ರಕಾರ ಅವನ ಕ್ರಿಯೆಗಳ ಫಲದ ಪ್ರಕಾರ ಪ್ರತಿಫಲ ಕೊಡುತ್ತೇನೆ ಎಂಬುದಾಗಿ ಕರ್ತನು ಹೇಳುವಂತನಾಗಿದ್ದಾನೆ. ನಾವು ಅದೇ ರೀತಿಯಾಗಿ ಕರ್ತನಾದ ದೇವರನ್ನ ಹೇಗೆ ಪೂರ್ಣ ಹೃದಯದಿಂದಲೂ ಎಂಬುದಾಗಿ ಹೇಳುವಾಗ ಈ ವಾಕ್ಯ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳುವಂತರಾಗಿರ್ಬೇಕು. ನಿಜವಾಗಿ ಆತನ ಹೃದಯದ ಪೂರ್ವಕವಾಗಿ ನಾವು ಆರಾಧಿಸ್ತಿದ್ದೀವ? ಏಕೆಂದ್ರೆ ಹೃದಯವು ನಮ್ಮನ್ನ ಅನೇಕ ಸಾರಿ ನಮ್ಮ ಹೇಗಂತೆ ವಂಚನೆ ಉಳ್ಳದಾಗಿದಂತೆ, ಮಹಾ ದುಷ್ಟತೆಯಿಂದ ತುಂಬಿರುವಂತದ್ದಾಗಿದೆಯಂತೆ. ಆದ್ರೆ ನಾವು ದೇವರ ಬಳಿ ಹೋಗುವಾಗ ಪೂರ್ಣ ಹೃದಯದಿಂದ ಹೋಗುವಂತೆ ನಮ್ಮನ್ನೇ ನಾವು ಪರೀಕ್ಷಿಸುವುದಕ್ಕೂ ನಮ್ಮನ್ನ ನಮ್ಮ ಶೋಧಿಸುವುದಕ್ಕೂ ದೇವರು ಶಕ್ತನಾಗಿದ್ದಾನೆ. ಅದಕ್ಕೆ ಆತನ ಒಪ್ಪಿಸಿಕೊಡ್ಬೇಕು. ಪರಿಪೂರ್ಣವಾದ ಹೃದಯವನ್ನ ನಾವು ಆತನ ಒಪ್ಪಿಸಿಕೊಡುವಾಗ ನಮಗೆ ಕರ್ತನ ದೇವರ ಆರಾಧಿಸುವುದಕ್ಕೆ ಸಾಧ್ಯ. ಮತ್ತು ಎರಡನೇದಾಗಿ ಪೂರ್ಣ ಪ್ರಾಣದಿಂದಲೇ ಎಂಬುದಾಗಿ ಹೇಳುವಾಗ ಈ ಪ್ರಾಣ ಎಲ್ಲಿಂದ ಬಂತು, ನಮ್ಗೆ ಹೇಗೆ ಉಸಿರಾಡ್ತಿದೆ ಎಂಬುದಾಗಿ ಆದಿಕಾಂಡ 2ನೇ ಅಧ್ಯಾಯ 7ನೇ ವಚನದಲ್ಲಿ ನೋಡ್ಕೊಳ್ಬೋದು. ನಮಗೆ ಜೀವ ಹೇಗೆ ಬಂತು, ನಮ್ಮ ಪ್ರಾಣ ಯಾವ ರೀತಿ ಇದೆ, ಯಾರು ಕೊಟ್ಟರು ಎಂಬುದಾಗಿ ಆದಿಕಾಂಡ 2ನೇ ಅಧ್ಯಾಯ 7ನೇ ವಚನ. ಮತ್ತು ದೇವರಾದ ಕರ್ತನು ಭೂಮಿಯ ಮಣ್ಣಿನಿಂದ ಮನುಷ್ಯನ ರೂಪಿಸಿ ಅವನ ಮೂಗಿನಲ್ಲಿ ಜೀವದ ಉಸಿರನ್ನು ಊದಿದನು. ಆಗ ಮನುಷ್ಯನು ಜೀವಾತ್ಮನಾದನು. ಆಮೇನ್. ಹೇಗಂತೆ ದೇವರು ಮನುಷ್ಯನ ಹೇಗೆ ಸೃಷ್ಟಿಸಿದ್ದಾರೆ? ಮನುಷ್ಯನು ಕರ್ತನು ಭೂಮಿಯ ಮಣ್ಣಿನಿಂದ ಮನುಷ್ಯನ ರೂಪಿಸಿದ್ದಾನೆ. ಜೊತೆಗೆ ಅವನ ಮೂಗಿನಲ್ಲಿ ಜೀವದ ಉಸಿರನ್ನು ಊದಿದನು. ಯಾರಾಗಿ ದೇವರೇ ಜೀವದ ಉಸಿರನ್ನ ಆ ಮೂಗಿನಲ್ಲಿ, ಮಣ್ಣಿನ ರೂಪಿಸಲ್ಪಟ್ಟ ಮನುಷ್ಯನ ಮೂಗಿನಲ್ಲಿ ಊದಿದಾಗ, ಆ ಮೂಗಿನಲ್ಲಿ ಜೀವನ ಉಸಿರನ್ನು ಊದಿರುವಾಗ ಆಗ ಮನುಷ್ಯನು ಜೀವಾತ್ಮನಾದನೆಂಬುದಾಗಿ ಹೇಳುತ್ತೆ. ಏಕೆಂದರೆ ಜೀವವು ಸರಿನೇ, ನಮ್ಮ ಪ್ರಾಣವು ಸರಿನೇ, ಅದು ಕ್ರಿಸ್ತನಿಂದಲೇ ಆಗಿರುವಂಥದ್ದಾಗಿದೆ. ನಾವು ಉಸಿರಾಡುವಂಥದ್ದೆಲ್ಲವೂ ಆತನಿಂದಲೇ ಆಗಿದೆ ಎಂಬುದಾಗಿ ನಾವು ಪೂರ್ಣ ಪ್ರಾಣದಿಂದಲೇ ಎಂಬುದಾಗಿ ವಾಕ್ಯ ಹೇಳುವಾಗ ನೆನಪಿಗೆ ಬರುವಂಥದ್ದಾಗಿದೆ. ಮತ್ತು ಒಂದು ಥೆಸಲೋನಿಕ ಮತ್ತು ಮುಂದಿನ ವಾಕ್ಯ ನೋಡುವಾಗ 1 ಥೆಸಲೋನಿಕ 5:23ನೇ ವಚನ.
5:23 ವಚನ, ಶಾಂತಿದಾಯಕನಾದ ದೇವರು ತಾನೇ ನಿಮ್ಮನ್ನು ಪರಿಪೂರ್ಣವಾಗಿ ಪವಿತ್ರ ಮಾಡಲಿ. ಇದಲ್ಲದೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಬರೋಣದಲ್ಲಿ ನಿಮ್ಮ ಆತ್ಮ, ಪ್ರಾಣ ಮತ್ತು ಶರೀರಗಳು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸುವಂತೆ ಮಾಡಲಿ. ಆಮೇನ್. ಏನಂತ ಶಾಂತಿದಾಯಕನ ದೇವರಾಗಿ ಯೇಸು ಕ್ರಿಸ್ತನಾಗಿರುವಾಗ ನಮ್ಮನ್ನು ಪರಿಪೂರ್ಣವಾಗಿ ಪವಿತ್ರ ಮಾಡಲಿ, ಆತನ ಪರಿಶುದ್ಧಗೊಳಿಸಲಿ, ಆತನ ಪರಿಶುದ್ಧ ರಕ್ತದಿಂದ ನಮ್ಮನ್ನು ಶುದ್ಧೀಕರಿಸಿ ಎಂಬುದನ್ನು ಕೇಳಿಕೊಳ್ಬೇಕಂತೆ. ಇದಲ್ಲದೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಬರೋಣದಲ್ಲಿ, ಆತನು ಎರಡನೇ ಸಾರಿ ಬರಲಿಕ್ಕಿರುವ ಯೇಸು ಕ್ರಿಸ್ತನು ಆ ಸಮಯಗಳಲ್ಲಿ ನಮ್ಮ ಆತ್ಮ, ಪ್ರಾಣ, ಶರೀರಗಳು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸಿಕೊಳ್ಳುವಂತೆ ನಾವು ಆತನಲ್ಲಿ ಸಹಾಯವನ್ನು ಕೇಳುವಾಗ ನಮಗೆ ನಮ್ಮ ಪ್ರಾಣ, ಆತ್ಮ, ಶರೀರವನ್ನ ಆತನು ಪರಿಶುದ್ಧವಾಗಿ ಇಟ್ಟುಕೊಳ್ಳುವುದಕ್ಕೆ ಸಹಾಯವನ್ನ ಮಾಡುವಂತನಾಗಿದ್ದಾನೆ. ಮತ್ತಾಯ 16ನೇ ಅಧ್ಯಾಯ 26ನೇ ವಚನ, ಒಬ್ಬ ಮನುಷ್ಯನು ಇಡೀ ಲೋಕವನ್ನು ಸಂಪಾದಿಸಿಕೊಂಡು ತನ್ನ ಆತ್ಮ ನಷ್ಟಪಡಿಸಿಕೊಂಡರೆ ಅವನಿಗೆ ಲಾಭವೇನು? ಇಲ್ಲವೇ ತನ್ನ ಆತ್ಮಕ್ಕೆ ಬದಲಾಗಿ ಒಬ್ಬ ಮನುಷ್ಯನು ಏನು ಕೊಟ್ಟಾನು? ಆಮೇಲೆ ನೋಡಿ, ಹೇಗೆ 26ನೇ ವಚನದಲ್ಲಿ ನಾವು ಓದುವಾಗ, ಒಬ್ಬ ಮನುಷ್ಯನ ಈ ಲೋಕವನ್ನೆಲ್ಲ ನಾವು ಸಂಪಾದಿಸ್ಕೊಳ್ಬೋದು, ಆದರೆ ನಮ್ಮ ಆತ್ಮವನ್ನು ನಷ್ಟಪಡಿಸಿಕೊಳ್ಳುವುದಾದ್ರೆ, ನಮ್ಮ ಆತ್ಮ, ನಾವು ದೇವರ ಮಕ್ಕಳಾಗಿರುವಂತ ನಾವು, ನಮ್ಮ ಆತ್ಮ, ನಾವೆಲ್ಲ ಈ ಭೂಲೋಕದಲ್ಲಿ ದೇಹವನ್ನು ಬಿಟ್ಟು ಹೋಗುವಾಗ ನಮ್ಮ ಆತ್ಮ ದೇವರ ಬಳಿ ಹೋಗುತ್ತಾ? ಯಾಕೆಂದ್ರೆ ಈ ದೇಹದಲ್ಲಿ ಮನುಷ್ಯ ಹೇಗೆ ದೇವರು ಸೃಷ್ಟಿಸುವಂತನಾಗಿದೆ, ಮಣ್ಣಿನ ರೂಪದಲ್ಲಿ ತೆಗೆದುಕೊಂಡು ರೂಪಿಸುವಾಗ ಈ ದೇಹವು ಮಣ್ಣಿಗೆ ಸೇರುವಂತದಾಗಿದೆ. ಆದ್ರೆ ಆತ್ಮ ಆತನು ಕೊಟ್ಟಿರುವಂಥದ್ದು. ಆತನು ಊದಿದಾಗ, ಜೀವದ ಉಸಿರು ನಮ್ಮ ಮೂಗಿನ ಊದಿದಾಗ ಮನುಷ್ಯನು ಬದುಕುವ ಮನುಷ್ಯನಾದನೆಂಬುದಾಗಿ ಹೇಳುವ ಪ್ರಕಾರ ನಮ್ಮ ಆತ್ಮಕ್ಕೆ ನಾವು ಒಂದು ಮೇಲಿನ ಲೋಕದ ನಾವು ಸಂಬಂಧಕ್ಕೆ ನಾವು ನೋಡುವಂತರಾಗಿರ್ಬೇಕು. ಅದೇ ರೀತಿ ಪೂರ್ಣ ಪ್ರಾಣದಿಂದ ಎಂಬುದಾಗಿ ಹೇಳುವಾಗ ಆತನ ಪ್ರಾಣ, ಆತ್ಮ, ಶರೀರ ಯೇಸಪ್ಪಗೆ ಒಪ್ಪಿಸಿಕೊಡುವಾಗ ಆತನನ್ನ ನಾವು ಕೇಳಿಕೊಳ್ಬೇಕು. ನಾವು ವಂಚನೆಯಿಂದ, ಹೃದಯಕ್ಕೆ ವಂಚನೆ ಉಳ್ಳದು, ದುಷ್ಟತೆಯನ್ನು ತುಂಬಿರುವಂತದ್ದಾಗಿದೆ. ಆದರೆ ಶೋಧಿಸುವನು ಕ್ರಿಸ್ತನಾಗಿರುವಂತನಾಗಿದ್ದಾನೆ. ಪೂರ್ಣ ಮನಸ್ಸಿನಿಂದ ದೇವರನ್ನು ಪ್ರೀತಿಸಬೇಕೆಂಬುದಾಗಿ ವಾಕ್ಯ ಹೇಳುವಾಗ ಕೊಲೊಸ್ಸೆ 3ನೇ ಅಧ್ಯಾಯ 2ನೇ ವಚನದಲ್ಲಿ ಓದಿಕೊಳ್ಳೋಣ. ನಮ್ಮ ಮನಸ್ಸನ್ನ ಎಲ್ಲಿ ಇಡಬೇಕು, ಯಾವ ಕಡೆಗೆ ನಾವು ನೋಡುವಂತರಾಗಿರ್ಬೇಕೆಂಬ ತಿಳಿಸಿಕೊಡುತ್ತೆ. ಕೊಲೊಸ್ಸೆ 3ನೇ ಅಧ್ಯಾಯ 2ನೇ ವಚನ, ಮೇಲಿರುವಂತವುಗಳ ಮೇಲೆ ನಿಮ್ಮ ಮನಸ್ಸಿಡರಿ, ಭೂ ಸಂಬಂಧಗಳ ಮೇಲೆ ಇಡಬೇಡಿ. ಆಮೇಲೆ ಮೇಲಿರುವಂತವು ಹೇಳುವಾಗ ಪರಲೋಕ ರಾಜ್ಯದ ಕಡೆಗೆ ನಾವು ತವಕ ಪಡುವಂತರಾಗಿರ್ಬೇಕು. ಈ ಲೋಕದಲ್ಲಿ ನಮ್ಗೆಲ್ಲವೂ ಇದೆ, ಆದರೂ ನಾವು ಮನಸ್ಸನ್ನ ಹೇಗೆ ಮಾಡ್ಬೇಕದು ಪೂರ್ಣ ಬಲದಿಂದ, ಪೂರ್ಣ ಶಕ್ತಿಯಿಂದ, ಪೂರ್ಣ ಹೃದಯದಿಂದ ನಮ್ಮ ಪ್ರಾಣ, ಆತ್ಮ, ಶರೀರವನ್ನು ದೇವರು ಒಪ್ಪಿಸಿಕೊಡುವಂತರಾಗಿರ್ಬೇಕು. ಅದ್ರ ಜೊತೆಗೆ ನಮ್ಮ ಮನಸ್ಸು ಎಲ್ಲಿರುವಂಥದ್ದು ಭೂ ಸಂಬಂಧವಾಗದೆಲ್ಲ ನಶಿಸಿ ಹೋಗುವಂಥದ್ದಾಗಿದೆ. ದೇವರು ಬರುವಂಥ ಸಮಯಗಳಲ್ಲಿ ಭೂಮಿ ಆಕಾಶಗಳು ಇಲ್ಲದೆ ಹೋಗುತ್ತದೆ. ಆದರೆ ನಮ್ಮ ಆತ್ಮಗಳು ಆತನಲ್ಲಿ ಎತ್ತಲ್ಪಡೋದಕ್ಕೆ ಸಾಧ್ಯವಾಗಿದೆಯಾ? ಈ ದಿನಗಳಲ್ಲಿ ನಮ್ಮನ್ನು ನಾವು ವಿವೇಚಿಸಿಕೊಳ್ಬೇಕು. ಮೇಲಿರುವಂಥವುಗಳು ಅಂತ ಹೇಳುವಾಗ ಅದು ಶಾಶ್ವತವಾದ ಲೋಕವಾಗಿದೆ, ಸ್ವರ್ಗ ರಾಜ್ಯವಾಗಿದೆ. ದೇವರು ಯೇಸು ಕ್ರಿಸ್ತನು ವಾಸ ಮಾಡುವಂತ ಒಂದು ಸ್ವರ್ಗ ರಾಜ್ಯವು ಅಲ್ಲಿ ನಾವು ಹೋಗುವಾಗ ಎಲ್ಲವೂ ಇರುವುದಕ್ಕೆ ನಾವು ಹೇಗೆಲ್ಲ ವಾಸಿಸ್ಬೋದು, ನಾವು ಇಲ್ಲಿ ಸತ್ತ ಮೇಲೆ ದೇವರ ಬಳಿ ಹೋಗುವಾಗ ಎಂಬುದಾಗಿ ತೋರಿಸ್ಕೊಡುತ್ತೆ. ಇಲ್ಲೇ ನಾವು ಅದನ್ನ ನಾವು ಪ್ರಿಪೇರ್ ಆಗಬೇಕು, ಸಿದ್ಧತೆಯಲ್ಲಿರಬೇಕು. ಮೇಲಿರುವಂತಗಳ ಮೇಲೆ ನಾವು ಇಲ್ಲೇನೆ ಮನಸ್ಸಿಡಬೇಕು ಎಂಬುದಾಗಿ ವಾಕ್ಯ ಹೇಳುತ್ತೆ. ಮತ್ತು ಇನ್ನ ಮುಂದಿನ ವಾಕ್ಯ ಫಿಲಿಪ್ಪಿ 4ನೇ ಅಧ್ಯಾಯ, ಫಿಲಿಪ್ಪಿ 4ನೇ ಅಧ್ಯಾಯ 8ನೇ ವಚನ, ಫಿಲಿಪ್ಪಿ 4:8 ವಚನ ಹೇಳುತ್ತೆ, ಕಡೆಯದಾಗಿ ಸಹೋದರರೇ, ಸತ್ಯವಾದವುಗಳು ಯಾವುವೋ, ಪ್ರಾಮಾಣಿಕವಾದವುಗಳು ಯಾವುವೋ, ನ್ಯಾಯವಾದವುಗಳು ಯಾವುವೋ, ಶುದ್ಧವಾದವುಗಳು ಯಾವುವೋ, ಪ್ರೀತಿಕರವಾದವುಗಳು ಯಾವುವೋ, ಮಾನ್ಯವಾದವುಗಳು ಯಾವುವೋ, ಅವುಗಳನ್ನು ಮತ್ತು ಯಾವುದು ಸದ್ಗುಣವಾಗಿದೆಯೋ, ಯಾವುದು ಕೀರ್ತಿಗೆ ಯೋಗ್ಯವಾಗಿದೆಯೋ ಅಂಥದ್ದನ್ನು ಯೋಚಿಸಿರಿ. ಆಮೇನ್. ನಾವು ಮನಸ್ಸಿಡುವಂಥದ್ದು ಯಾವ್ದ್ರ ಮೇಲೆ? ಇದೆಲ್ಲ ಒಂದು ಯೇಸು ಕ್ರಿಸ್ತನಲ್ಲಿರುವಂಥ ಸ್ವಭಾವ ಕೂಡ ಇದಾಗಿದೆ. ಅದನ್ನು ಕ್ರಿಸ್ತನಲ್ಲಿರುವಂಥ ಮಕ್ಕಳಾಗಿರುವಂಥ ಇದೆಲ್ಲವೂ ಸದ್ಗುಣಗಳಿರ್ಬೇಕಂತೆ. ನಮ್ಮ ಮನಸ್ಸು ಸತ್ಯವಾದವಾಗಿರ್ಬೇಕು, ಪ್ರಾಮಾಣಿಕವಾಗಿರ್ಬೇಕು, ನ್ಯಾಯವಾದನ್ನು ಹುಡುಕುವಂತಾಗಿರ್ಬೇಕು, ಶುದ್ಧವಾದ ಕಡೆ ದೇವರನ್ನ ಪ್ರೀತಿಸಬೇಕು, ಪ್ರೀತಿಕರವಾದ ಕ್ರಿಸ್ತನ ಪ್ರೀತಿ ಯಾವುದಾಗಿದೆ ಎಂಬುದು ಹುಡುಕುವಂತಾಗಿರ್ಬೇಕು, ಮಾನ್ಯವಾದಾಗಿರ್ಬೇಕು. ಜೊತೆಗೆ ಯಾವುದು ಸದ್ಗುಣಗಳು ದೇವರೆಲ್ಲವೂ ಇದಕ್ಕೆ ಜೊತೆಗೆ ಯಾವುದು ಕೀರ್ತಿ ಯೋಗ್ಯವಾಗಿದೆ ಎಂಬುದಾಗಿ ಎಲ್ಲ ಒಂದು ಕ್ರೈಸ್ತರ ಜೀವಿತದಲ್ಲಿರುವಂಥ ಸದ್ಗುಣವಾಗಿದೆ. ಮತ್ತು ಕ್ರೈಸ್ತನ ಮಕ್ಕಳಾಗಿರುವಂಥ ನಾವು ಇದೇ ರೀತಿ ಸ್ವಭಾವದ ಮೇಲೆ ನಮ್ಮ ಮನಸ್ಸು ಇಡಬೇಕೆಂಬುದು ವಾಕ್ಯ ತೋರಿಸ್ಕೊಡುವಂಥದ್ದಾಗೈತೆ. ಮತ್ತು ಅದೇ ರೀತಿಯಾಗಿ ಫಿಲಿಪ್ಪಿ 2ನೇ ಅಧ್ಯಾಯ 5ನೇ ವಚನ ಹೇಳುತ್ತೆ. ಫಿಲಿಪ್ಪಿ 2ನೇ ಅಧ್ಯಾಯ 5ನೇ ವಚನ, ಕ್ರಿಸ್ತ ಯೇಸುನಲ್ಲಿದ್ದ ಮನಸ್ಸೇ ನಿಮ್ಮಲ್ಲಿ ಇರಲಿ. ಆಮೇನ್. ನೋಡಿ, ನಮ್ಮ ಮನಸ್ಸು ಯಾವ ರೀತಿ ಇರಬೇಕಂತೆ, ಯೇಸು ಕ್ರಿಸ್ತನಲ್ಲಿರುವಂಥ ಮನಸ್ಸು. ಯಾಕೆಂದ್ರೆ ಕ್ರಿಸ್ತನ ಮನಸ್ಸು ಹೇಗಿತ್ತು, ಆತನು ಯಾರಿಗೆಲ್ಲ ಕಷ್ಟ ಅಂತ ಹೇಳುವಾಗ ಮತ್ತು ಆತನ ಅದ್ಭುತಗಳು ಅತಿಶಯಗಳನ್ನ ನೋಡುವಾಗ, ಜ್ವರ ಇಲ್ಲಿರುವಂಥ ಇರೋರ್ನ ಹೇಗೆ ಪೇತ್ರನ ಜ್ವರ ಬಳಲುತ್ತಿರುವಾಗ ಆತನು ಗದರಿಸುವಾಗ ಆ ಪರಿಪೂರ್ಣ ಸ್ವಸ್ಥತೆಯನ್ನು ಹೊಂದಿಕೊಳ್ಳುವ ಸಾಧ್ಯ ಆಯಿತು. ಮತ್ತು ಕಣ್ಣೇ ಇಲ್ಲ ಅಂತಿರುವಾಗ ಹುಟ್ಟು ಕುರುಡನನ್ನ ವಾಸಿ ಮಾಡೋದು ಮತ್ತು ಹುಟ್ಟು ಕುಂಟನ ದೇವರು ವಾಸಿ ಮಾಡುವಂಥ ಕುಷ್ಠರೋಗವು ಎಲ್ಲವೂ ವಾಸಿ ಆಯಿತು. ಅದೇ ರೀತಿಯಾಗಿ ಆತನ ಕ್ರಿಸ್ತ ಮನಸ್ಸು ಒಬ್ಬರಿಗೆ ಕಷ್ಟ ಅಂತ ಹೇಳುವಾಗ ಆತನು ಹೇಗೆ ಸಿದ್ಧವಾಗಿದ್ದ ಸೇವೆ ಮಾಡುವುದಕ್ಕೆ, ನಾವು ಇದೇ ರೀತಿಯಾಗಿ ಆತನ ಸೇವೆ ಮಾಡುವುದಕ್ಕೂ ಆತನ ಮನಸ್ಸನ್ನು ಹೊಂದಿಕೊಂಡಿರುವಾಗ ಎಲ್ಲವೂ ಸಾಧ್ಯ. ನಮ್ಮ ಮನಸ್ಸು ಕ್ರಿಸ್ತನಲ್ಲಿದ್ದಂಥ ಮನಸ್ಸಿಗೆ ಮಾತನ್ನ ಒಪ್ಪಿಸಿಕೊಡ್ಬೇಕೆಂಬುದು ವಾಕ್ಯ ಹೇಳುತ್ತೆ. ಅದೇ ರೀತಿಯಾಗಿ 1 ಕೊರಿಂಥ 2ನೇ ಅಧ್ಯಾಯ 16ರ ವಚನ, 1ನೇ ಕೊರಿಂಥ 2ನೇ ಅಧ್ಯಾಯ 16ರ ವಚನ, ಯಾಕಂದ್ರೆ ಕರ್ತನ ಮನಸ್ಸನ್ನು ತಿಳಿದುಕೊಂಡು ಆತನ ಉಪದೇಶಿಸುವನಾರು, ನಮಗಾದರೂ ಕ್ರಿಸ್ತನ ಮನಸ್ಸಿರುತ್ತದೆ. ಆಮೇನ್. ನಮಗೆ ಹೃದಯವು ಹೇಗೆ ಪೂರ್ಣ ಹೃದಯದಿಂದಲೂ ಪೂರ್ಣ ಮನಸ್ಸಿನಿಂದಲೂ ಪೂರ್ಣ ಹೃದಯಗಳಿಂದ ದೇವರನ್ನ, ಕರ್ತನ ದೇವರನ್ನ ಪ್ರೀತಿಸಬೇಕು ಅನ್ನೋ ವಾಕ್ಯ ತೋರಿಸ ಅದೇ ರೀತಿಯಾಗಿ ನಮ್ಮ ಮನಸ್ಸನ್ನು ತಿಳಿದವರು ಯಾರಾಗಿದ್ದಾರೆ ಮತ್ತು ಕರ್ತನಾಗಿದ್ದಾನೆ ಯೇಸಪ್ಪ ಆಗಿರುವಾಗ ಅದು ತಿಳಿದುಕೊಂಡು ಉಪದೇಶಿಸುವ ಪ್ರತಿಯೊಂದು ವಿಷಯಲ್ಲೂ ಆತನ ಉಪದೇಶಿಸುವಂತನೂ ಆಗಿ ನಮ್ಗೆ ಗೊತ್ತಿಲ್ಲ ಅಂತ ಹೇಳುವಾಗ ಅದೆಲ್ಲ ತಿಳಿಸಿಕೊಡುವ ದೇವರಾಗಿದ್ದಾರೆ. ನಮಗಾದರೂ ಯಾರಿಗಾದರೂ ಯೇಸು ಕ್ರಿಸ್ತನ ಮಕ್ಕಳಾಗಿರುವಂಥ ಎಲ್ಲರಿಗೂ ಕ್ರಿಸ್ತನ ಮನಸ್ಸು ಇರುವಂಥದ್ದಾಗಿದೆ. ಆಮೇಲೆ ಯಾವಾಗ ನಮಗೆ ಕ್ರಿಸ್ತನ ಮನಸ್ಸು ದೊರಕುವಂಥದ್ದಾಗಿದೆ. ಯೇಸು ಕ್ರಿಸ್ತನ ಸ್ವಂತ ರಕ್ಷಕನ ಸ್ವೀಕರಿಸಿಕೊಳ್ಳುವಾಗ ನಮ್ಮ ಹೃದಯದಲ್ಲಿ ಪರಿಶುದ್ಧಾತ್ಮನ ಮುದ್ರೆ ಹಾಕಲ್ಪಡುವಂತಾಗಿರ್ತಾನೆ. ಆವಾಗ ಆ ಪರಿಶುದ್ಧಾತ್ಮನು ಪ್ರತಿಯೊಂದು ಸಕಲ ವಿಧವಾದ ಒಂದು ವಾಕ್ಯದ ಅರ್ಥ, ಸತ್ಯಾರ್ಥ, ಪ್ರಕಟಣೆಗಳನ್ನು ತಿಳಿಸಿಕೊಡುವಂತನಾಗಿರ್ತಾನೆ. ಆತನ ಕ್ರಿಸ್ತನ ಮನಸ್ಸನ್ನು ಕೊಟ್ಟಿರುವಾಗ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಹೃದಯದಿಂದಲೂ ಪೂರ್ಣ ಮನಸ್ಸು ಆತನ ಆರಾಧಿಸುವಂತರಾಗಿರಬೇಕು. ಈ ದಿನದಲ್ಲಿ ನಾವು ಹೇಗೆ ನಮ್ಮ ಹೃದಯಪೂರ್ವಕವಾಗಿ ಮತ್ತು ಮನಪೂರ್ವಕವಾಗಿ ಪ್ರಾಣದಿಂದಲೂ ಆತನ ಪ್ರೀತಿಸುತ್ತಿದ್ದೇವೆ, ಆರಾಧಿಸುತ್ತೇವೆ ಎಂಬುದನ್ನು ತಿಳಿದುಕೊಳ್ಳೋಣ. ಯೇಸುವಿನ ಕೃಪೆ ನಮ್ಮೆಲ್ಲರೊಂದಿರಲಿ. ಆಮೆನ್.